ಇಬ್ಬರು ಮೂರು ಜನ ಪೊಲೀಸ್ನವರು ಈ ಏಟಿಗೆ ತಾಳಲಾರ್ದೆ ಕೆಳಗಡೆ ಕಿಳಿದು ಹೋಗ್ಬಿಟ್ಟಿದ್ದಾರೆ, ಹಿಂಗೆ ಗುಡ್ಡದಿಂದ ಕೆಳೋಗೆ. ಅವ್ರನ್ನ ಯಾರನ್ನ ಫೈರ್ ಮಾಡೋದು? ಇಲ್ಲಿ ಕೆಳಗೆ ಪೊಲೀಸ್ ಹೋಗಿದ್ದಾರೆ, ಅವ್ರು ಹೋಗಿದ್ದಾರೆ, ಎಲ್ಲ ಅಬ್ಸ್ಕಾಂಡೆಡ್ ತರ ಆಗ್ಬಿಟ್ಟಿದ್ದಾರೆ. ಎಲ್ಲಿ ನೋಡಿದ್ರೆ ಅದು ಯಾರು ಹೋಗೋರು, ಎಲ್ಲ ಕಡೆ ಗುಂಡುಗಳಂದ್ರೆ ಎಲ್ಲರಿಗೂ ದಿಗ್ಭ್ರಮೆ ಆಗೋಯ್ತು. ಆಮೇಲೆ ಅವನು ತಗೊಂಡೋಗಿ ಜೀಪಲ್ಲಿ ಅದು ಇದು ಮಾಡ್ಕೊಂಡು ಏನೋ ಟ್ರಾನ್ಸ್ಪೋರ್ಟ್ ಮಾಡಕ್, ಅಂದ್ರೆ ಪೊಲೀಸ್ ಜೀಪಿಂದ ಕರ್ಕೊಂಡು ಹೋಗ್ಬೇಕಾದ್ರೆ ಅಲ್ಲೆಲ್ಲ ಕಲ್ಲಿಟ್ಟಿದ್ದ ಆ ಕಡೆಗೂ ಅವನು ವೀರಪ್ಪನ್ ಇಲ್ಲಿ ಫೈರ್ ಆಗುವಾಗ ಆ ಕಡೆ ಒಂದು ಗಾಡಿ ಬರಂಗಿಲ್ಲ, ಈ ಕಡೆ ಈ ಕಡೆ ಮರ ಕಟ್ ಮಾಡಿದ್ನಲ್ಲ ಆ ಕಡೆನೂ ಕಲ್ಲುಗಳು ಇಟ್ಬಿಟ್ಟು ಒಂದು ಗಾಡಿ ಬರಬಾರ್ದಾಗೆ. ಆಮೇಲೆ ಏನಾಯ್ತು ನೋಡಿ ಸರ್, ಪಾಪ ಹೋಗೋ ದಾರಿಲಿ ಅವ್ನು ಸತ್ತೋಗ್ಬಿಟ್ಟ ಹನುಮಂತನು. ಕರುಳು ಹೊರಗಡೆ ಬಂದು ಅವನ ಆಸೆ ನೋಡಿ, ಹೆಂಡ್ತಿ ಮಕ್ಕಳು ಏನು ಹೆಂಡ್ತಿಗೆ ಏನು ಕೇಳಲಿಲ್ಲ, ತಂದೆ ನನ್ನ ಮಗುನ ನೋಡಬೇಕು, ನನಗೆ ಅದೊಂದು ತೋರಿಸಿ ಅಂತ. ಅದೇ ಪೀರಿಯಡಲ್ಲಿ ಒಂದು ಸತ್ತೋಗಿದ್ದು. ಇವತ್ತಿಗೂ ಕಣ್ಣೀರು ಬರುತ್ತೆ ಅವೆಲ್ಲ ದೃಶ್ಯಗಳು ನೆನೆಸ್ಕೊಂಡ್ರೆ. ಆ ಥರ ಘಟನೆಗಳು. ಇನ್ನೊಬ್ಬ ಗಡದ್ದಂತಿದ್ದ ನಮ್ಮ ಬ್ಯಾಚ್ ಇನ್ಸ್ಪೆಕ್ಟರ್, ಅವನು ಡ್ಯೂಟಿನಲ್ಲಿ ಹಿಂಗೆ ಕೂಮಿಂಗ್ ಹೋಗಿ ನೀರು ನೀರು ಅಂತೇಳಿ ಅವನು ಸ್ಪಾಟ್ ಅಲ್ಲೇ ಸತ್ತೋದ. ಸತ್ತೋದಾಗ ಅವನಿಗೆ ನನಗೆ ಆಶ್ಚರ್ಯ, ಅವನ ಬಾಡಿ ನೋಡಿದ್ರೆ ಕಪ್ಪಾಗ್ಬಿಟ್ಟಿತ್ತು, ಕಪ್ಪು ಬ್ಲಾಕ್. ಅವ್ನು ನೋಡಿದ್ರೆ ವೈಟ್ ಇದ್ದ, ಆದ್ರೆ ಬಾಡಿ ಕಪ್ಪಾಗಿ ಹೋಗ್ಬಿಟ್ಟಿತ್ತು. ಯಾಕಂದ್ರೆ ರಾವು ಗೀವು ಕಡದಿರ್ಬೋದು ಅನ್ನೋದು ಅನುಮಾನ ಇದೆ ಇವತ್ತಿಗೂ ನನಗೆ. ಅಲ್ಲೇ ಸ್ಪಾಟ್. ಬಹಳ ಗಟ್ಟಿ ಇದ್ದ, ಒಳ್ಳೆ ಫುಟ್ಬಾಲ್ ಪ್ಲೇಯರ್, ಚೆನ್ನಾಗಿ ಫುಟ್ಬಾಲ್ ಎಲ್ಲ ಆಡ್ತಿದ್ರು ಟ್ರೈನಿಂಗಲ್ಲಿ. ಸೊ ಅವನು ಹೋದ ಅಲ್ಲೇ ಕಾಡಲ್ಲೇ. ಸೊ ಹೀಗೆ ಅನೇಕ ಜನ ಧೈರ್ಯವಂತರು. ನನಗೆ ಇಬ್ಬರು ತುಂಬ ಶಿಷ್ಯರಿದ್ದರು ಪಾಲಾರಲ್ಲಿ. ಅವರು ಮಡಿಕೇರಿ ಇವರು. ಹೇಗೆ ಅಂದರೆ ನನ್ನ ಬಲಭುಜ ಅವರು. ಸಾರ್ ನಮಗೆ ಒಂದು ಮೂರು ದಿನ ಬಿಟ್ಬಿಡಿ ಸರ್, ಎಲ್ಲ ಪ್ಯಾಕೇಜ್ ಮಾಡಿಬಿಟ್ಟು ಆ ನಮ್ಗೆ ಅವಕಾಶ ಕೊಡಿ ಸರ್, ಎಲ್ಲ ಏನು ಬೇಕು ಬ್ರೆಡ್ಡು ಬನ್ನು ಗಿನ್ನು ಎಲ್ಲ ತಗೊಂಡೆಲ್ಲ ರೆಡಿ ಮಾಡಿಸಿ ಸರ್, ನಾವು ಎಲ್ಲ ಮೂರು ದಿನದಲ್ಲಿ ಅವ್ನು ಎಲ್ಲಿದ್ರು ಹುಡಿಕೊಂಡು ಅವ್ನ ಬಾಡಿ ಎತ್ಕೊಂಬರ್ತೀವಿ ಅಂತ ಹೇಳಿದ್ರು. ಜೀವಂತವಾಗಿ ಎತ್ಕೊಂಬಂದು ನಿಮ್ಮ ಮುಂದೆ ಇಡ್ತೀವಿ ಅಂತ ಹೇಳ್ತಿದ್ರು. ಅಷ್ಟು ಧೈರ್ಯ ಅವರಿಗೆ. ತುಂಬ ನನಗೆ ಖುಷಿ ಆಗ್ತಿತ್ತು. ನಾನು ಹೇಗೆ ಅಂದರೆ ತುಂಬ ನಾನು ನೌಕರಿಲಿ ಇದ್ದರೂ ಕೂಡ, ಸಬ್ ಇನ್ಸ್ಪೆಕ್ಟರ್ ಆಗಲಿ ಇನ್ಸ್ಪೆಕ್ಟರ್ ಆಗಿದ್ರು ಕೂಡ, ಒಬ್ಬ ಕಸ ಗುಡಿಸೋನು ಹೇಗೋ ನನ್ನ ಬ್ಯಾಚ್ಮೆಟ್ಟು ಹಾಗೆ ಹಾಗೆ ಟ್ರೀಟ್ ಮಾಡಿಕೊಂಡು ನಾನು ಇದ್ದಂಥವನು. ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಾಗೆ ಕಾಣ್ತಿದ್ದೆ ಮೊದಲಿಂದಲೂ ಅಷ್ಟೇ ನಾನು. ಆ ಥರದಿಂದ ನನ್ನ ಕಂಡ್ರೆ ರಾಮಕೃಷ್ಣ ಸರ ಅಯ್ಯೋ ನಮ್ಗೆ ಖುಷಿ ಅಂತ ಹೇಳೋರು ಅವರು. ಅಷ್ಟು ಆತ್ಮೀಯತೆ ನಮಗೆ, ಎಲ್ಲೇ ಹೋಗ್ಲಿ ಬರಲಿ ತುಂಬ ಸೋಸಿಯಲ್ ಆಗಿ ಕೆಲಸ ಮಾಡ್ತಿದ್ರು. ಅಂಥವ್ರ ಜೊತೆ ನಾನು ಕೆಲಸ ಮಾಡಿದೆ. ಅವ್ರು ಅವ್ರು ಎಲ್ಲ ಮಿತಿಮೀರಿ ಕೂಡ ಕೆಲಸ ಮಾಡಿದರು, ತನ್ನ ಪ್ರಾಣವನ್ನೇ ಪಣ ತೊಟ್ಟು ಕೆಲಸ ಮಾಡಿದಂಥವ್ರು. ಅಂಥವರಲ್ಲಿ ಅವರೆಲ್ಲ ಸತ್ತೋಗಿದ್ ನೋಡಿ ನನಗೆ ನಿಜವಾಗ್ಲೂ ಇವತ್ತಿಗೂ ಬೇಜಾರಿದೆ, ಕಣ್ಣೀರು ಬರ್ತದೆ. ಆ ಹನುಮಂತು, ಆ ಉತ್ತಪ್ಪ ಅವರೆಲ್ಲ ಸತ್ತೋಗಿದೆ ಅಲ್ಲಿ ಜನ ಆಕೆಲ್ಲ. ಈ ಥರ ಪೊಲೀಸ್ ಅಂದರೆ ಸುಮ್ಮನೆ ಇದೊಂದೇ ಅಲ್ಲ, ಎಲ್ಲ ಥರಕ್ಕೂ ಸಿದ್ಧ ಇರ್ತಾನೆ ಅವನು. ಈಗ ಪೊಲೀಸ್ಗೆ ಯಾವುದೇ ಇದರಲ್ಲಿ ಎಲ್ಲ ಬೈತೀರಿ, ಇನ್ನೊಂದು ಇನ್ನೊಂದು ಏನೇನೋ ಸಾರ್ವಜನಿಕರಿಗೆ ಆಗ್ತದೆ, ಬರೀ ತಿಂತಾರೆ ಲಂಚ ನಗರಗಳಾಗಿ ಈಗ ಅವೆಲ್ಲ ಉಪಟಳ. ಆದರೆ ನಿಜವಾದ ಪೊಲೀಸನ್ನವರು ಕೆಲಸ ಮಾಡುವಾಗ ಎಂತೆಂಥ ಸನ್ನಿವೇಶಗಳಲ್ಲಿ ಅವನು ಕೆಲಸ ಮಾಡ್ತಾನೆ, ಎಂಥ ಜೀವನ್ ಮರಣದ ಮಧ್ಯೆ ಕೆಲಸ ಮಾಡ್ತಾನೆ ಅವನು. ಅಂಥ ಪೊಲೀಸ್ಗೆ ಯಾವತ್ತೂ ಕೂಡ ಸಾರ್ವಜನಿಕರಲ್ಲಿ, ಸರ್ಕಾರಗಳಿರಲಿ ತುಂಬ ಗೌರವ ಕೊಡೋದ್ರ ಜೊತೆಗೆ ಸೆಲ್ಯೂಟ್ ಮಾಡಬೇಕು. ಒಂದು ತರಬೇತಿ ಪಟ್ಟಿದ್ದಾನೆ ಪೊಲೀಸ್ಗೆ ಅಂದರೆ ಅವನು ರಾಷ್ಟ್ರ, ರಾಜ್ಯ ಅಥವಾ ರಾಷ್ಟ್ರದ ರಕ್ಷಕ ಅವನು. ಅದೇ ಥರ ಕೆಲಸ ಮಾಡ್ತಾನೆ ಅವನು. ಎಂಥ ಸಂದರ್ಭದಲ್ಲಿ ಏನು ಬೇಕೋ ಆ ಕೆಲಸ ಅವನು ಮಾಡೇ ಮಾಡ್ತಾನೆ. ಅಂಥ ಒಂದು ವ್ಯಕ್ತಿತ್ವ ಅಂದರೆ ಆ ತರಬೇತಿ ಹಂಗೆ ಕೊಟ್ಟಿರ್ತಾರೆ ಅವರಿಗೆ. ಇದನ್ನ ಅದಕ್ಕೆ ನಾನು ಒತ್ತಿ ಒತ್ತಿ ಅವಾಗವಾಗ ಏನು ಹೇಳ್ತೀನಿ ಅಂದರೆ, ಯಾರ್ಯಾರು ವೀರಪ್ಪನ್ ಕಾರ್ಯಾಚರಣೆಗೆ ಬಂದಿದ್ರು, ಧಾರವಾಡ ಇರಲಿ, ಗುಲ್ಬರ್ಗ ಇರಲಿ, ಇನ್ನೊಂದು ಇನ್ನೊಂದು ಎಲ್ಲ ಕಡೆ ಆಫೀಸರ್ಸ್ ಅಂಡ್ ಮೆನ್ ಅವರೆಲ್ಲ ಕೂಡ ವೀರಪುತ್ರರು. ಆ ವೀರಪುತ್ರರನ್ನ ನಾನು ನೆನೆಸ್ಬಿಟ್ಟು ನನಗೆ ತೃಪ್ತಿ ಇದೆ ಅಲ್ಲಿ ಕೆಲಸ ಮಾಡಿದ್ದು. ಆಮೇಲೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅವ್ರ ಕಷ್ಟ ಇವೆಲ್ಲ ಅಂತ ಹೇಳಿದ್ರೆ, ನೋಡಿ, ಒಂದು ತಿಂಗಳ ಕಾಲ ಅವ್ರನ್ನ ನಮ್ಮನ್ನು ಕಳಿಸೋದು, ಇಪ್ಪತ್ತೇಳು ದಿನ ನಮ್ಮ ಜೊತೆಗಿರ್ತಾರೆ, ನಾನು ಸೇರಿ ಎಕ್ಸಾಂಪಲ್. ಅಲ್ಲಿಂದ ಏನೋ ಕಾರ್ಯಾಚರಣೆ ಅವು ಇವು ಏನು ಇಲ್ಲ ಅಂದರೆ ನಮ್ಗೆ ಏಳು ದಿನ ರೆಸ್ಟ್ ಕೊಡ್ತಾರೆ ಬೆಂಗಳೂರಿಗೆ ಬರೋಕ್ಕೆ. ಅಲ್ಲೇನಾದ್ರು ಇನ್ನೊಬ್ಬ ಸತ್ತ ಅದು ಇದು ಅಂದರೆ ಹಾಗೆ ಮುಂದೂಡ್ತದೆ. ಇಲ್ಲಿ ಏನಾಗಿರ್ತಾರೆ ಹೆಂಡತಿ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು. ಈಗ ನಾನು ಹೋದಾಗ ನನ್ನ ಮಗನಿಗೆ ಐದಾರು ವರ್ಷ, ಅಂದರೆ ನಾನು ಎಂಬತ್ತೈದಕ್ಕೆ ಮದುವೆ ಆಗಿದ್ದು, ಅಂದರೆ ಐ ಐದು ವರ್ಷ, ಅಂದರೆ ಅವ್ನು ನಾಲ್ಕು ವರ್ಷ, ನನ್ನ ಮಗಳಿಗೆ ಐದು ವರ್ಷ. ಆದರೆ ಬಿಟ್ಟು ಹೋಗಿದ್ದೀನಿ. ಇಲ್ಲೇನಾಗ್ಬೇಕು ಗತಿ? ಅಲ್ಲಿ ಒಬ್ಬ ಸತ್ರೆ ನಮಗೆ ಮಾಹಿತಿ ಇಲ್ಲ, ನೋ ಮೊಬೈಲ್, ನಥಿಂಗ್. ಇಲ್ಲಿಂದ ಟಿ ಎ ಡಿ ಎ ಕೊಡೋನು ಅಥವಾ ಅಲ್ಲಿ ಹೇಳೋವನಿಗೆ ಮಾತ್ರ ಮಾಹಿತಿ. ಇಲ್ಲಿಂದ ರಿಲೀವರ್ ಹೋಗಿ ಹಿಂಗಿದಾರಂತೆ, ಹಿಂಗೆ ಚೆನ್ನಾಗಿದ್ರೆ ಅಷ್ಟೇ. ಇನ್ನು ಉಳಿದಿದೆಲ್ಲ ದುಃಖ, ಜೀವನಗಳೇ ದುಃಖ ಎಲ್ಲ ಪೊಲೀಸ್ದು. ಸೊ ಇಂಥ ಕಾಲದಲ್ಲಿ ಯಾರೆಲ್ಲ ಕೆಲಸ ಮಾಡಿದ್ದಾರೆ ಅಂಥವ್ರಿಗೆಲ್ಲ ಕೂಡ ಸರ್ಕಾರ ಗುರುತಿಸ್ಲಿಲ್ಲ. ಈಗ ಕೊಟ್ಟದ್ದೇನೆಂದ್ರೆ, ಅವ್ರು ಬಂದು ಕೊಟ್ಟಿರೋದಿಲ್ಲಿ ಅವ್ರಿಗೆ ವೀರಪ್ಪಂದು ಐವತ್ತೆರಡು ಕೋಟಿ ರಿವಾರ್ಡ್ ಏನಿತ್ತು ಅದು ಕೊಟ್ಟಿರೋದು ಕೆಲವರಿಗೆಲ್ಲ ಲಾಸ್ಟ್ ಲಾಸ್ಟ್ ಕೆಲಸ ಮಾಡಿ ಬಂದಂಥವ್ರಿಗೆ ಮಾತ್ರ ಹಂಚಿದ್ದಾರೆ. ಬಿಫೋರ್ ಎಸ್ ಟಿ ಎಫ್ ಅಲ್ಲಿ ಯಾರು ಕೆಲಸ ಮಾಡಿದ್ರು ಅವ್ರು ಕೊಡ್ಲೇ ಇಲ್ಲ ಇದುವರೆಗೂ. ಸೊ this is ಎಷ್ಟೋ ಜನಕ್ಕೆ ಅನ್ಯಾಯ ಆಗಿದೆ ಪೊಲೀಸ್ನವ್ರಿಗೆ. ಅವ್ರಿಗೇನಿಲ್ಲ, ಒಂದೊಂದು ಯಾವುದನ್ನ ಒಂದು ನಿವೇಶನ ಇಂಥದ್ದನ್ನೆಲ್ಲ ಕೊಡಬೇಕಾಗಿತ್ತು. ಇವಾಗ ಯಾರು ಆ ಕಾಲದಲ್ಲಿ ಸತ್ರೋ ಅಂಥವ್ರಿಗೆಲ್ಲ ಸರ್ಕಾರ ಇದುವರೆಗೆ ಏನೋ ಪೇಮೆಂಟ್ ಕೊಡ್ತಾ ಇರ್ಬೋದು ಅವರಿಗೆ ಸಂಬಳ, ಆದರೆ ಇತ್ತೀಚೆಗೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ಅವ್ರು ನಿವೃತ್ತಿ ವಯಸ್ಸಾದ ತಕ್ಷಣನೇ ಎಂಟು ತಾರೀಕು ಪೆನ್ಷನ್ ಇಂಥವ್ರು ಬರ್ತಾ ಇರ್ಬೋದು. ಸರ್, ಖಂಡಿತ ಸರ್ಕಾರ ಈ ವಿಷಯದಲ್ಲಿ ಅನ್ಯಾಯ ಮಾಡಿದೆ. ಎಸ್ ಟಿ ಎಫ್ಗಿನ್ನ ಮುಂಚೆ ಯಾರ್ಯಾರು ಸತ್ರು ಸರ್? ಜಗನ್ನಾಥ್, ದಿನೇಶ್, ಈಗೆಲ್ಲ ಐದು ಜನ ಒಂದೇ ದಿನ ಸತ್ತೋದ್ರಲ್ಲ ಸಿಲ್ವಕಲ್ಲಿಂದ ಬರುವಾಗ.
ಅವ್ರಿಗೆಲ್ಲ ಏನು ಮಾಡಿದೆ ಸರ್ಕಾರ? ಖಂಡಿತವಾಗಿ ಏನೂ ಇಲ್ಲ ಸರ್. ಆನೆಸ್ಟಾಗಿ ಕೆಲಸ ಮಾಡಿದಂಥವ್ರು ಇಲ್ಲ. ನೈನ್ಟೀನ್ ನೈಂಟಿಯಿಂದ ಸ್ಟಾರ್ಟ್ ಆದಂಥ ಒಂದು ಕಾರ್ಯಾಚರಣೆಗೆ ಕೆಲಸ ಮಾಡಿದವ್ರಿಗೆ ಇವತ್ತಿಗೂ ಏನು ವ್ಯವಸ್ಥೆ ಇಲ್ಲ. ಯಾರು ಲಾಸ್ಟ್ ಲಾಸ್ಟ್ಗೆ ಆಫೀಸರ್ಸ್ ಹೋದ್ರೋ ಟೂ ತೌಸಂಡ್ ಈಚೆಗೆ, ಅವನು ವೀರಪ್ಪನ್ ಕಾರ್ಯಾಚರಣೆ ಟೈಮಲ್ಲಿ ಯಾರಿದ್ರೋ ಅವನು ಸತ್ತಾಗ ಅವ್ರಿಗೆ ಮಾತ್ರ ವಿತರಣೆ ಮಾಡಿದ್ದಾರೆ. ಈವನ್ ಅಮೌಂಟ್ ಆಗಲಿ ಅಥವಾ ನೀವೇ ಏನೋ ಉಪಟಳ ಉಪ್ಪಿನಕಾಯಿ ಥರ ಕೊಟ್ಟಿದ್ದಾರೆ, ಒಂದು ಐವತ್ತೆರಡು ಕೋಟಿ ಒಂದು ರಿವಾರ್ಡ್ ಅಮೌಂಟ್ ಇತ್ತಲ್ಲ, ಅಷ್ಟನ್ನು ಮಾತ್ರ ಹಂಚಿರ್ತಾರೆ ಅಷ್ಟೇ. ಅದು ಸರ್ಕಾರ ಅಥವಾ ಪೊಲೀಸ್ ಸಂಬಂಧಪಟ್ಟಂಥವ್ರು ಮಾಡಿರ್ತಕ್ಕಂಥ ಅನ್ಯಾಯ ಅದು. ನೀವೇ ಯೋಚನೆ ಮಾಡಿ, ಯಾರು ಇಲ್ದಾಗ ನುಗ್ಗಿ ಹೋರಾಟ ಮಾಡಿದವ್ರಿಗೂ ಎಲ್ಲ ಸಫಿಸ್ಟಿಕೇಟೆಡ್ ವೆಪನ್ಸ್ ಆಲ್ ಫೆಸಿಲಿಟಿ ಇದ್ದು ಕೆಲಸ ಮಾಡುವಾಗ ಹೋಗಿರೋ ಅಂಥ ವಿಷಯಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತೆ. ಸೊ ನಮಗೆ ಬೇಡ, ನಾವು ವೆಲ್ ನಾವು ಆಫೀಸರ್ಸ್ ಓಕೆ, ಮೆನ್ಗೆ ಕೊಡಬೇಕಲ್ಲ ಒಂದೊಂದು ಆ ಕಾಲದಲ್ಲಿ ಬಂದಂಥವ್ರಿಗೆ. ಒಬ್ಬರಿಗೊಂದು ನಿವೇಶನ ಕೊಟ್ಟಿಲ್ಲ. ಇವತ್ತಿಗೂ ಆನೆಸ್ಟಾಗಿ ಕೆಲಸ ಮಾಡಿದ್ರಂತ ದೇವೇಂದ್ರಪ್ಪನ ನಾನು ಹೇಳಿದೆ, ಯಾರು ನಮ್ಮ ಅಶೋಕ್ ಕುಮಾರ್ ಅಷ್ಟೇ ಸಮರ್ಥ ಅವ, ಅಂಥವನಿಗೆ ಇವತ್ತೊಂದು ನಿವೇಶನ ಇಲ್ಲ. ಬೆಂಗಳೂರಲ್ಲಿ ಬಾಡಿಗೆ ಮನೆಗಿದ್ದಾನೆ ಹಿಂದೆ ಆತ ಇವತ್ತಿಗೂ ಸ್ಟಿಲ್. ಅಂಥವ್ರಿಗೆ ಯಾಕೆ ಗುರುತಿಸಿ ಇವ್ರು ಕೊಡೋದಿಲ್ಲ? ಅದರಿಂದ ಇದೆಲ್ಲ ಸರ್ಕಾರದ ಅಥವಾ ಇಲಾಖೆದ ಒಂದು ವೈಫಲ್ಯ ಅಂತ ನಾನು ಹೇಳ್ತೀನಿ. ಜೀವನ ಮರಣದ ಮಧ್ಯೆ ಇಟ್ಟು ಯುದ್ಧ ಮಾಡೋಕೆ, ಯುದ್ಧ ಆದರೆ ಸರ್ ಶತ್ರು ಇರ್ತಾನೆ ಎದುರಿಗೆ, ಗುಂಡು ಬರ್ತದೆ ಹೊಡಿತೀವಿ. ಇದು ಹಂಗಲ್ವಲ್ಲ, ಅವ್ನು ಗೆರಿಲ್ಲವಾರ್ ಯಾವಾಗ ಬಂದು ಏನು ಹೊಡೆದು ಹೊರಟೋಗ್ತಾನ, ಅವ್ನು ಎಲ್ಲಿದ್ದಾನೆ ಅಂತ ಯಾರಿಗೆ ಗೊತ್ತು? ರಾತ್ರಿ ವೇಳೆನಲ್ಲಿ ನಾವು ಕ್ಯಾಂಪ್ಗೆ ಹೋಗ್ತಾ ಇದ್ವಿ, ಕೂಮಿಂಗ್ ಎಲ್ಲ ಮುಗಿಸಿ, ನೈಟೆಲ್ಲ ಕತ್ತಲು. ನೋಡಿ ಸರ್ ಈಗ ಹೋಗ್ಬೇಕು, ಹೀಗೆ ಅಲ್ಲಿಂದ ಹಿಂಗೆ ಹೋದ್ರೆ ಈಗ ಹೋಗ್ತಾ ಇರೋದು ಹೀಗೆ, ಯಾವನ್ ಏನು ಗುಂಡು ಹೊಡೆದ್ರು ಫಿನಿಶ್. ಅವನು ಎಲ್ಲಿ ಮೂಲೆಗೆ ಬಂದು ಏನು ಮಾಡಿದ್ರು ಅಲ್ಲಿ ಕಥಮೆ. ಇವಾಗೆಲ್ಲ ಕೂತ್ಬಿಟ್ಟು ಇಲ್ಲಿ ಹೇಳ್ತಾರೆ ಏನು ಬೇಕಾದ್ರು, ಅದೆಲ್ಲ ಕೂಡ ವಾಸ್ತವಕ್ಕೆ ದೂರ ಇರೋ ಅಂಥದ್ದು. ಅಲ್ಲಿ ಬೇಸಿಕ್ ಏನು ಕೆಲಸ ಮಾಡ್ತಿರ್ತೀವಿ ಫೀಲ್ಡಲ್ಲಿ, ಅದು ಅವ್ರದ್ದು ಜೀವನ ಮರಣದ ಮಧ್ಯೆ ಪ್ರತಿಯೊಬ್ಬ ಕಾನ್ಸ್ಟೇಬಲ್ ಇರಲಿ ಆಫೀಸರಲ್ಲಿ ಕೆಲಸ ಮಾಡ್ತಿದ್ದ, ಅದನ್ನ ಇವರು ಗುರುತಿಸ್ಲೇ ಇಲ್ಲ. ಏನು ಯಾವುದೇ ಒಂದು ಆಪರೇಷನ್ಗೆ ಹೋಗ್ಬೇಕಾಗಿದ್ರೆ ಏನು ಸರ್, ಧೈರ್ಯವಾಗಿ ಒಬ್ಬ ಆಫೀಸರ್ ಲೀಡರ್, ನಾವು ಕ್ಯಾಪ್ಟನ್ ಅಂದಮೇಲೆ ನಾವು ಮೊದಲು ಹೋಗ್ಬೇಕು, ಹಿಂದೆ ಹೋಗೋದಲ್ಲ. ಯಾಕೆಂದ್ರೆ ನಾನೇ ಮುಂದೆ ಹೋದ್ರೆ ನಮ್ಮ ಸೈನ್ಯ ಬರುತ್ತೆ, ನಮ್ಮ ಸೈನ್ಯದ ಮುಂದೆ ಕಳಿಸಿ ಹಿಂದೆ ಹೋದ್ರೆ ಏನಾಗ್ತಾನೆ ಅವನ ಅಧೈರ್ಯ ಅಧಿಕ, ಅವನು ಯಾವ್ದು ಆ ಕ್ಯಾಪ್ಟನ್ಶಿಪ್ಪೇ ಇರಲ್ಲ, ಲೀಡರ್ಶಿಪ್ಪೇ ಇರಲ್ಲ. ಲೀಡರ್ಶಿಪ್ ಅಂಡ್ ಸೂಪರ್ವೈಸನ್ ಇದ್ದರೆ ಅವಾಗಲೇ ಅವನು ಅಚೀವ್ ಮಾಡೋಕ್ಕೆ ಸಾಧ್ಯ. ಅಂಥ ಟೈಮಲ್ಲೆಲ್ಲ ನಾವು ದಿಟ್ಟೆಯಿಂದ ಕೆಲಸ ಮಾಡಿದ್ದೀವಿ ಎಲ್ಲ ಕಡೆ. ಎಷ್ಟೋ ಮಾಹಿತಿ ಕೊಟ್ಟಿದ್ದೀನಿ, ಶಂಕರ್ ಬಿದ್ರಿ ಸರ್ಗೂ ಕೊಟ್ಟೆ, ಖಚಿತವಾದ ಮಾಹಿತಿಗಳು ಬರ್ತಾ ಇತ್ತು. ಆದರೂ ನನ್ನ ಒಮ್ಮೊಮ್ಮೆ ಕೆಲವು ನಮ್ಮ ಮಾಹಿತಿಗಳ ಬಗ್ಗೆ ಅಲ್ಲಿ ಎಸ್ ಟಿ ಎಫ್ ಇದೆ ಹೀಗೆಲ್ಲ ಮುಂದೂಡ್ತಾ ಇದ್ರು. ಆಮೇಲೆ ಅನುಮಾನಾಸ್ಪದವಾಗಿ ತಿರುಗಾಡ ಅಂಥವ್ರನ್ನ ಹಿಡ್ಕೊಂಡೋಗಿ ಒಪ್ಪಿಸ್ತಿದ್ದೆ.
ಹೀಗೆಲ್ಲ ಅನೇಕ ಘಟನೆಗಳು ನಡೆದಿದೆ. ನನಗೆ ಯಾಕೆ ಅಂದರೆ ಆ ಬೈಲೂರು ಇವರೆಲ್ಲ ಆತ್ಮೀಯವಾಗಿ ಸ್ನೇಹತ್ವ ಬೆಳೆದಿತ್ತು. ಯಾಕೆಂದರೆ ನಾನೊಬ್ಬ ಲೇಖಕನಾಗಿದ್ದೆ, ಸಮಾಜದ ಆಗುಹೋಗುಗಳ ಬಗ್ಗೆ ಚೆನ್ನಾಗಿ ಅರ್ಥಕೋತಿದ್ದೆ. ಹೀಗಾಗಿ ಒಡನಾಟ ಚೆನ್ನಾಗಿ ಹಳ್ಳಿಯಲ್ಲಿ ಇಟ್ಕೊಂಡಿದ್ದೆ. ನನ್ನ ಪೊಲೀಸ್ ವಾಹನದ ಮೂಲಕ ಗರ್ಭಿಣಿ ಸ್ತ್ರೀಯರನ್ನ ಆಸ್ಪತ್ರೆಗೆ ಸೇರಿಸ್ತಿದ್ದೆ, ಕಾಯಿಲೆ ಆದವ್ರನ್ನ ಸೇರಿಸ್ತಿದ್ದೆ, ಅವ್ರದ ಒಂದು ವಿಶ್ವಾಸನ ಚೆನ್ನಾಗಿ ಗಳಿಸಿದ್ದೆ. ಅವಾಗ ನನಗೆ ಮಾಹಿತಿ ಕೊಡೋರು, ಇಂಥ ಹತ್ರ ಇದ್ದಾನೆ, ಇಂಥ ಹತ್ರ ಹೋಗ್ತಾನೆ, ಅವನು ಇಂಥ ಏರಿಯಾದಲ್ಲಿ ಇರ್ತಾನೆ, ಹೀಗೆಲ್ಲ ಹೇಳ್ತಾ ಇದ್ರು. ಸೊ ಅವೆಲ್ಲ ಮಾಹಿತಿ ನಾನು ಕೊಡ್ತಿದ್ದೆ. ನಮ್ಮ ಅವಧಿನಲ್ಲಿ ನಾವು ನನ್ನ ಶಿಷ್ಯರಿರಲಿ, ನಾನಿರಲಿ, ಇನ್ನೊಬ್ಬರಿರಲಿ, ನಮ್ಮ ಸ್ನೇಹಿತರಿರಲಿ, ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಹಿಡಿಬೇಕು ಅವನ್ನ. ನೀವು ನಂಬ್ತಿರೋ ಇಲ್ಲೋ, ನಾನು ಒಂದೊಂದು ಸಾರಿ ನಾನು ಒಬ್ಬನೇ ಹೋಗಿದ್ದೀನಿ. ಅವನು ಎಲ್ಲಿರ್ತಾನೆ ನೋಡೋಣ ಇಂಥ ಕಾಡಲ್ಲಿ. ಅಂದರೆ ದೇಶದ ಭಕ್ತನ ರಕ್ತ ಕುದೀತಿತ್ತು ಅವಾಗ ನನಗೆ, ಹೋಗೋಣ ಅಂತ. ಕೊನೆಗೆ ನಮ್ಮ ಶಿಷ್ಯರಿಬ್ಬರು ಹುಡುಕೊಂಬಂದು, ಸಾರ್ ಏನು ಸಾರ್ ನೀವು ಒಬ್ಬರೇ ಹೋಗ್ಬಿಟ್ಟಿದ್ದೀರಿ, ದಯವಿಟ್ಟು ಹಿಂಗೆ ಹೋಗ್ಬಾರ್ದು ಬನ್ನಿ ಅಂತ. ಒಂದು ಗುಡ್ಡದ ಒಂದು ದೊಡ್ಡದೊಂದು ಬೆಟ್ಟದ ಇದಿತ್ತು, ಅಲ್ಲೋಗಿ ಕೂತ್ಬಿಟ್ಟು ವಾಚ್ ಮಾಡ್ತಾ ಇದ್ದೆ, ಯಾವ ಕಡೆ ಏನಾದ್ರು ಕಾಣ್ಬೋದಾ ಅಂತ. ಆ ಥರ ಪ್ರತಿಯೊಬ್ಬರಲ್ಲಿ ಒಂದಿತ್ತು. ಅದು ಆ ಕೆಚ್ಚು ಅಶೋಕ್ ಕುಮಾರಲ್ಲಿತ್ತು. ಅವ್ರು ಹೆಂಗೆ ಹೋದಾಗ, ಲೇ ನಮ್ಮಳ ವಾಕ, ನೀನು ಇದುವರೆಗೂ ಬರೀ ಎಣ್ಣೆ ಹಡ ಹುಟ್ಸಿದ್ಯೋ, ತಾಕತ್ತಿದ್ರೆ ಗಂಡು ಹುಟ್ಸು, ಬಾ ಕಾದಾಡು ಅಂತ ತಮಿಳಲ್ಲಿ ಬರ್ಸ್ತಿದ್ರು ಅವರು. ಅದು ನಿಜವಾದ ಪೊಲೀಸ್ ಆಫೀಸರ್ ಗತ್ತು. ಆ ತ್ರಿಶೂಲಗಳೆಲ್ಲ ಕಿತ್ತು ಎತ್ಕೊಂಬಂದ್ಬಿಡೋರು ಎಲ್ಲ ಹೊಡೆದಾಕಿ. ಪ್ರತಿಯೊಂದು ಬಂಡೆ ಇನ್ನೊಂದು ಹತ್ರ ಒಂದು ತ್ರಿಶೂಲ ಇಡೋದು ಪ್ರತಿ ಅಮಾವಾಸ್ಯೆಗೆ, ಆ ಯಾವುದೇ ಪ್ರಾಣಿನ ಕೊಲ್ಲೋದು, ಇದನ್ನು ನಾನು ಹೇಳ್ತಾ ಬಂದಿದ್ದೀನಿ, ಹಂಗೆ ಮಾಡೋರು. ಅದು ನಿಜವಾದ ಕೆಚ್ಚು. ತಮಿಳಲ್ಲಿ ಬರ್ಸೋರು ಅವರು. ಆ ಥರ ಧೈರ್ಯದಿಂದ ಕೆಲಸ ಮಾಡಿದ್ದಾರೆ ಅವರು. ಅದಕ್ಕೆ ನಾನು ಇವತ್ತಿಗೂ ಅವ್ರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ತುಂಬ ನಾನು ಆತ ನಿಜವಾದ ಪೊಲೀಸ್ ಆಫೀಸರ್ ಅಂತ ಏನಿದ್ದಾನೆ ಇದ್ದಾರೆ, ರಾಜ್ಯ ಅಲ್ಲ ದೇಶದಲ್ಲಿ ಉದಾಹರಣೆ ಆದಂಥ ವ್ಯಕ್ತಿ. ಅದನ್ನು ಎಲ್ಲರೂ ಗೌರವಿಸ್ಬೇಕು, ಸಮಾಜ ಗೌರವಿಸ್ಬೇಕು, ಸರ್ಕಾರಗಳು ಗೌರವಿಸ್ಬೇಕು, ಎಲ್ಲರೂ ಗೌರವಿಸ್ಬೇಕು. ಎಂಥ ಕೆಲಸ ಮಾಡಿ ಎಂತೆಂಥ ರೌಡಿಗಳನ್ನ ಇಮ್ಮೆಟ್ಸ್ ಹೊಡೆದು ಬಿಸಾಕಿದ್ದಾರೆ. ಅದು ಕರೇಜ್. ಅವಕಾಶ ಸಿಕ್ಕಿದಾಗ ಅವ್ರು ಖಂಡಿತ ಕರೆಕ್ಟ್ ಕೆಲಸ ಮಾಡಿದ್ದಾರೆ. ನಾನು ಅವ್ರನ್ನ ಬಹು ಹತ್ತಿರದಿಂದ ನೋಡಿದ್ದು ಅಂದರೆ ವೀರಪ್ಪನ ಕಾರ್ಯಾಚರಣೆ. ಅಲ್ಲಿ ಅವರು ಹೇಗೆ ಹೇಗೆ ಮಾಡ್ತಾಯಿದ್ರು, ಆ ಯೋಜನೆಗಳ ಹೇಗೆ ಮಾಡ್ತಾಯಿದ್ರು, ಈಗೆಲ್ಲನೂ ಕೂಡ ನಾನು ತುಂಬ ಮೆಚ್ಕೊಂಡ್ಬಿಟ್ಟಿದ್ದೆ. ಆ ಥರ ಕೆಲಸ ಮಾಡಿದ್ದಾರೆ ಅವರು. ಆದರೆ ದುರದೃಷ್ಟವಶಾತ್ ಪೊಲೀಸಲ್ಲೊಂದು ಸಿಸ್ಟಮ್ ಇದೆ, ಹಿರಿಯ ಅಧಿಕಾರಿಗಳ ಆದೇಶಕ್ಕೆ ವಿರುದ್ಧವಾಗಿ ನಾವು ಯಾರೂ ನಡ್ಕೊಳ್ಳೋ ರೀತಿನಲ್ಲಿ ಇರಲಿಲ್ಲ. ಹಾಗಾಗಿನೇ ಅವನು ಮುಂದುವರೆದಿದ್ದಾನೆ ಅಷ್ಟು ವರ್ಷ ಅಂತ ನನ್ನ ಅನ್ನಿಸ್ತದೆ ನನ್ನ ಸೇವೆ ಅವಧಿನಲ್ಲಿ. ಅಲ್ಲಿ ನಾನು ಅನೇಕ ವಿಷಯಗಳನ್ನು ಅವ್ರಿಗೆ ಹೇಳಿದ್ದೆ. ನನ್ನ ಪತ್ತೆದಾರಿ, ನಾನು ಅವಾಗಲೇ ಹತ್ತು ಕಾದಂಬರಿ ಬರೆದಿದ್ದೆ, ಪತ್ತೆದಾರಿ, ಅಂತಾರಾಷ್ಟ್ರೀಯ ಪತ್ತೆದಾರರು ಅಂತ ಕೂಡ ನಾನು ಬರೆದಿದ್ದೆ. ಅಲ್ಲಿ ನನ್ನ ಆಲೋಚನೆಗಳ ಪ್ರಕಾರ ಏನಂದರೆ, ಈಗ ಉದಾಹರಣೆ, ಸುತ್ತಮುತ್ತ ಒಂದು ನಾನ್ನೂರು ಹಳ್ಳಿ ಇದೆ, ಎಲ್ಲ ಕಡೆ ನಾನ್ನೂರು ಹಳ್ಳಿ ಇದೆ. ಈ ನಾನ್ನೂರು ಹಳ್ಳಿಗಳ ಅಂಗಡಿಗಳ ಮೂಲಕನೇ ಅವನಿಗೆ ರೇಷನ್ ಹೋಗ್ಬೇಕು, ಅದು ಎಲ್ಲರೂ ಒಪ್ತಕ್ಕಂಥದ್ದು. ಈ ರೇಷನ್ ಬಿಟ್ಟು ಅವನು ಹೆಂಗೆ ಬದುಕ್ತಾನೆ? ನಾನು ಅವ್ರಿಗೆ ಏನು ಹೇಳಿದ್ದೆ, ಮುಖ್ಯವಾದ ದೊಡ್ಡ ದೊಡ್ಡ ಅಂಗಡಿ ಐದು ಕೆ ಜಿ ಮೇಲ್ಪಟ್ಟು ಹೋಗ ಅಂತವನು, ಅಲ್ಲಿ ಅಂಗಡಿ ಹತ್ರ ಅವನು ಮಫ್ಟಿನಲ್ಲಿದ್ದು ಅವನು ಯಾರು ಕ್ಯಾರಿ ಮಾಡ್ತಾನೆ, ಎಷ್ಟು ದಿನನ ಆಗಲಿ, ನಾನ್ನೂರು ಹಳ್ಳಿ ಬಿಟ್ಟು ಅವನು ಎಲ್ಲಿ ಕದಿಯಂಗಿಲ್ಲ. ಮಾಡಿ ಅವನ ಹತ್ರ ನೀವು ವಿಚಾರ ಮಾಡಿ ಆ ಮಾಹಿತಿನ ಕಲೆಕ್ಟ್ ಮಾಡಿಕೊಂಡು ಅವನು ಎಲ್ಲಿ ಹೋಗ್ತಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿದು ಇನ್ನೊಂದು ಐದು ಜನ ಪೊಲೀಸ್ ಅವನಿಗೆ ಹಿಂಬಾಲಿಸಿದ್ರೆ ಅವನು ಎಲ್ಲಿ ಹೋಗ್ತಾನೆ, ಸಿಕ್ಬಿಡ್ತಾನೆ ಅಂತ ಒಂದು ಮಾಹಿತಿ ಕೊಟ್ಟಿದ್ದೆ. ಎರಡನೇದಾಗಿ, ಈಗ ಹಳ್ಳಿಯವರೆಲ್ಲ ಇದ್ದಾರೆ, ಮುಖ್ಯವಾದ ಪ್ರದೇಶ ಒಂದು ಏನಿತ್ತು, ಸತ್ಯಮಂಗಲ I B ಕಡೆ ಜಾಸ್ತಿ ಹೋಗ್ತಿದ್ದ, ಪಾಲಾರ್ ಕಡೆ ಇರ್ತಿದ್ದ, ಗೋಪಿನಾಥಂ ಸುತ್ತಮುತ್ತ ಇರ್ತಿದ್ದ. ಅಂತ ನಿಗದಿತ ಕೆಲವು ಪ್ರದೇಶಗಳನ್ನು ನೀವು ಗುರುತಿಸಿ ಅಲ್ಲಿ ಆ ಊರಿನಲ್ಲಿ ಜನ ಇರ್ತಾರಲ್ಲ, ಅವ್ರನ್ನ ಯಾರನ್ನು ಹೊರಗಡೆ ಕಳಿಸ್ಬೇಡಿ. ಎಷ್ಟು, ಒಂದು ತ್ರೀ ಮಂತ್ ಕಳಿಸ್ಬೇಡಿ. ಕಳಿಸ್ದಲ್ಲೇ ನೀವು ಅವ್ರನ್ನ ಸರ್ಕಾರನೇ ನೋಡ್ಕೊಳ್ಳಿ. ಏನು ಸರ್ಟನ್ ವಿಲೇಜ್, ಒಂದು ತರ್ಟಿ ವಿಲೇಜಸ್ ನೋಡ್ಕೊಂಬಿಡಿ, ಯಾರನ್ನೂ ಕಳಿಸ್ಬೇಡಿ. ಅವನ ಅನುಚರರು ಇರ್ತಾರಲ್ಲ, ಈ ಊರಿನವರೇ ಹೋಗಿ ಕೊಡೋದು, ಮಾಹಿತಿ ಕೊಡೋದು ಇವರೇ, ರೇಷನ್ ಕೊಡೋದು ಇವರೇ. ಹೀಗಾಗಿ ಅವನು ಅಲ್ಲಿ ಬಲಾಢ್ಯನಾಗಿರ್ತಿದ್ದ. ಇದನ್ನು ನೀವು ಕಟ್ ಮಾಡ್ತಾ ಬಂದರೆ ಅವನು ಹೊರಗಡೆಗೋ ಇನ್ನೊಂದು ಮೂಮೆಂಟ್ ನಡೀತದೆ. ಅದು ಮಾಡಲಿಲ್ಲ. ಆಮೇಲೆ ನೈಟಲ್ಲಿ ಮಾಹಿತಿದಾರರನ್ನ ರಕ್ಷಣಾತ್ಮಕವಾಗಿ ವ್ಯವಸ್ಥೆ ಮಾಡಿ ಇಡಬೇಕಿತ್ತು ಇವರು ಪ್ರತಿ ಹಳ್ಳಿ ಸುತ್ತಮುತ್ತ, ಅದಾಗಲಿಲ್ಲ. ಸೊ ಇಂಥವು ಅನೇಕ ಲೋಪದೋಷಗಳಿದ್ದಾವೆ. ಆಪರೇಷನ್ ಆಗೋಕ್ಕೆ ಲೇಟ್ ಆಗೋಕ್ಕೆ ಅದೇ ಕಾರಣ. ಯಾಕೆಂದರೆ ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕು ಅಂದರೆ ಇಪ್ಪತ್ನಾಲ್ಕು ವರ್ಷ, ಎಷ್ಟು ತೊಂಬತ್ತು ಎರಡು ಹದಿನಾಲ್ಕು ವರ್ಷ, ಹದಿನಾಲ್ಕು ವರ್ಷಗಳ ಕಾಲ ಅವನು ದೊರೆಯಾಗಿ ಮೆರೆದ. ಸೊ ಅದನ್ನು ಬೇರೆ ಬೇರೆ ಚಿಂತೆ ನೋಡಿ. ಅವನು ಸಿ ಇವ್ರು ಬಂದ ತಕ್ಷಣ ಯಾವ ಥರ ವಿಜಯ್ ಕುಮಾರ್ ಮಾಡಿದರು, ಕಾಡಲ್ಲಿದ್ದರೆ ಅವನು ಸಿಂಹ, ಈಗ ಯಾವಾಗ ಇವನು ಯಾವಾಗ ಮೊಸಳೆ ನೀರಲ್ಲಿದ್ದರೆ ಅದು ಬಲಾಢ್ಯ, ಅದು ಹೊರಗಡೆಗೆ ಬಂದರೆ ಅದರ ಶಕ್ತಿ ಕುಂತದೆ. ಹಾಗಾಗಿ ವೀರಪ್ಪನ ಹೊರಗಡೆ ಆ ಥರ ಇಂಟೆಲಿಜೆನ್ಸ್ ಯೂಸ್ ಮಾಡೋದು ನೋಡಿ. ನಾಲ್ಕು ಎಷ್ಟು ಹದಿನೆಂಟು ಸಾವಿರ ಚದರ ಕಿಲೋಮೀಟರ್ ಕಾಡಿಗೂ ಈ ಒಂದು ಥೀರಿ ಹೆಂಗಿದೆ, ಅವನು ಹೊರಗಡೆಗೆ ಬರ್ಬೇಕಾದ್ರೆ ಹೇಗೆ ಸ್ಟಡಿ ಮಾಡಿದ್ರು ಅವರು, ಆ ಥರ ಉಪಯೋಗಿಸಿದ್ರೆ ಐಡಿಯಾಸ್ ಅವನು ಇಷ್ಟೆಲ್ಲ ಬೇಕೇ ಆಗಿಲ್ಲ. ಆರ್ಮಿ ಎಲ್ಲ ಬಂದು ಅವನೊಬ್ಬ ಸತ್ತೋದ ಪಾಪ, ಬಿ ಎಸ್ ಎಫ್ ಯೋಧ. ಇವೆಲ್ಲ ದುಃಖಾಂತಕರ. ಯಾವ ಹರಿಕೃಷ್ಣ ಸತ್ತದ್ದು, ಶಕೀಲ್ ಅಹಮದ್ ಅಂತೂ ಪಾಪ ಅರಿಕೆ ಕುರಿ, ನನಗೆ ತುಂಬ ಆತ್ಮೀಯ. ಯಾಕಂದ್ರೆ ಮೈಸೂರು ದಸರಾ ಜೊತೆಗೆ ಮಾಡಿದ್ದೀವಿ, ಪಂಚನಹಳ್ಳಿನಲ್ಲಿ ಪೋಸ್ಟಿಂಗ್ ಅಲ್ಲೋಗಿದ್ದೆ, ಅಲ್ಲಿಂದ ಇಲ್ಲಿಗೆ ಬಂದಾಗ ನನಗೆ ಉಪಯುಕ್ತ ಪಾಪ ಅವ್ರು ಇರೋವರೆಗೂ ನನಗೆ ಉಪಯುಕ್ತವಾಗಿ ಅಲ್ಲಿ ಇಲ್ಲಿ ಹೇಳ್ತಾ ಇದ್ರು ಹೀಗೀಗೆ ಅಂತ. ಸೊ ಇಂಥ ದುರಂತಗಳೆಲ್ಲ ಪೊಲೀಸ್ ಅಂದರೆ ಕೇವಲ ನಗರಗಳ ಪೊಲೀಸೇ ಅಲ್ಲ, ಇಡೀ ರಾಜ್ಯದ ಎಲ್ಲ ಪೊಲೀಸ್, ದೇಶದ ಪೊಲೀಸು ತನ್ನದೇ ಆದಂಥ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಸಮಯ ಬಂದಾಗ ಅವರು ಪ್ರಾಣವನ್ನು ಕೂಡ ತ್ಯಾಗ ಮಾಡೋ ಅಂಥ ಶಕ್ತಿಯನ್ನು ಹೊಂದಿರ್ತಾರೆ ಅಂತ ಹೇಳ್ತಾ, ನಾನು ಪೊಲೀಸ್ ಬಗ್ಗೆ ಪ್ರತಿಯೊಬ್ಬ ಸಾರ್ವಜನಿಕರಲ್ಲಿ ಇನ್ನೊಬ್ಬರಲ್ಲಿ ಗೌರವಪೂರ್ವಕವಾಗಿ ಗೌರವವಾಗಿ ನಡೆದುಕೊಳ್ಬೇಕು ಅವರಿಗೆ ಅಂತ ಹೇಳ್ತಾ ನಾನು ಇವತ್ತಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.
Chitraloka, Chitraloka.